ಶಿಡ್ಲಘಟ್ಟ ಕ್ಷೇತ್ರದ ಸಮಸ್ತ ನಾಗರಿಕ ಬಂಧುಗಳಿಗೆ 75ನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳು. ಭಾರತ ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಾಧಿಸಿರುವಂಥ ದೇಶ. ವಿವಿಧ ಭಾಷೆಗಳು, ವಿವಿಧ ಧರ್ಮ, ಹಲವಾರು ಆಚಾರಗಳು, ನೂರಾರು ವಿಚಾರಗಳು, ಆದರೆ ಒಂದೇ ದೇಶ, ಒಂದೇ ಭಾವೈಕ್ಯತೆಯಲ್ಲಿ ನೆಲೆ ಇರುವಂಥ ದೇಶ. ಹಾಗಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಹ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ನಲ್ಲರಾಳ್ಳಹಳ್ಳಿ ರಾಮಲಿಂಗೇಶ್ವರ ಬೆಟ್ಟದ ರಾಮಲಿಂಗೇಶ್ವರಸ್ವಾಮಿ ಬ್ರಹ್ಮರಥೋತ್ಸವ ಹರಿದು ಬಂದ ಭಕ್ತ ಸಾಗರ. ಶಿಡ್ಲಘಟ್ಟ ತಾಲೂಕಿನ ನಲ್ಲರಾಳ್ಳಹಳ್ಳಿ ಬಳಿ ಇರುವ ರಾಮಲಿಂಗೇಶ್ವರ ಬೆಟ್ಟದ ರಾಮಲಿಂಗೇಶ್ವರಸ್ವಾಮಿ ಬ್ರಹ್ಮರಥೋತ್ಸವ ಗುರುವಾರ ವಿಜೃಂಭಣೆಯಿಂದ ನೆರವೇರಿತು. ಬ್ರಹ್ಮರಥೋತ್ಸವಕ್ಕೆ ತಹಶೀಲ್ದಾರ್ ಬಿಎನ್ ಸ್ವಾಮಿ ಚಾಲನೆ ನೀಡಿದರು. ಉತ್ಸವ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಿದ ಬಳಿಕ ಅಲಂಕರಿಸಲಾಯಿತು. ಉತ್ಸವ ಮೂರ್ತಿಯನ್ನು ದೇವಸ್ಥಾನದ ಸುತ್ತ ಮೆರವಣಿಗೆ ನಡೆಸಿ ರಥಕ್ಕೆ ತಂದು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಲಾಯಿತು. ಬಳಿಕ ಭಕ್ತರು ರಥವನ್ನು ದೇವಸ್ಥಾನದ ಹೊರಭಾಗದ ಸುತ್ತ ಜಯಘೋಷ ಕೂಗಿ ರಥ ಎಳೆದು ಪುನೀತರಾದರು. ಇನ್ನು ತಾಲೂಕಿನ ವಿವಿಧೆಡೆಯಿಂದ ಬಂದಿದ್ದ ಸಾವಿರಾರು ಭಕ್ತರು ರಥೋತ್ಸವಕ್ಕೆ ಸಾಕ್ಷಿಯಾದರು. ಶ್ರೀರಾಮ ವನವಾಸದ ಕಾಲದಲ್ಲಿ ಪೂಜಿಸಲೆಂದು ಸ್ಥಾಪಿಸಿದ್ದ ಇಷ್ಟಲಿಂಗವಿರುವ ಕ್ಷೇತ್ರ ರಾಮಲಿಂಗೇಶ್ವರ ದೇಗುಲ ಎಂಬ ಪ್ರತೀತಿ ಇದೆ. ರಾಮಾಯಣದ ಹಿನ್ನೆಲೆ, ಚೋಳರ ಕಾಲದ ಕೆತ್ತನೆಗಳುಳ್ಳ ದೇಗುಲ, ನೂರಾರು ವರ್ಷಗಳ ಇತಿಹಾಸ ಸಾರುವ ಶಿಲ್ಪಗಳು, ಸಾವಿರಾರು ವರ್ಷದಿಂದ ಕದಲದೇ ಇರುವ ಬೆಟ್ಟ ಇದಾಗಿದೆ. ಜಾತ್ರೆ ಅಂಗವಾಗಿ ಸಮಾಜ ಸೇವಕ ಪುಟ್ಟು ಆಂಜಿನಪ್ಪ ರಾಮಲಿಂಗೇಶ್ವರ ಬೆಟ್ಟದ ಮೇಲೆ ನಿರ್ಮಿಸಿರುವ ಊಟದ ಕೊಠಡಿಯನ್ನು ಇಂದು ಉದ್ಘಾಟನೆ ಮಾಡಿದರು. ಜಾತ್ರೆಯಲ್ಲಿ ಅಂಗಡಿ ಮುಂಗಟ್ಟುಗಳು, ವಿವಿಧ ಆಟಿಕೆಗಳು, ಬರುಗು ಬತಾಸು ಅಂಗಡಿಗಳಲ್ಲಿ ವ್ಯಾಪಾರ ಜೋರಾಗಿ ನಡೆಯಿತು. ಮಕ್ಕಳ ಮನೋರಂಜನೆಯ ಗೊಂಬೆ, ಚುಕುಬುಕು ರೈಲು, ಬತಾಸು, ಬೂಂದಿ ಬರುಗು, ಬಿಸಿ ಬಿಸಿ ಬೋಂಡ, ಮಹಿಳೆಯರ ಅಲಂಕಾರಿಕ ವಸ್ತುಗಳ ಅಂಗಡಿಗಳು ತಲೆ ಎತ್ತಿದ್ದವು. ಇನ್ನು ಬ್ರಹ್ಮರಥೋತ್ಸವದ ಅಂಗವಾಗಿ ರಾಮಲಿಂಗೇಶ್ವರ ಬೆಟ್ಟದ ಕೆಳಗಡೆ ದನಗಳ ಜಾತ್ರೆಯು ಹಮ್ಮಿಕೊಂಡಿದ್ದು, ರಾಜ್ಯ ಮತ್ತು ಹೊರ ರಾಜ್ಯಗಳಿಂದ ಈ ಬಾರಿ ಬೆರಳೆಣಿಕೆಯಷ್ಟು ರಾಸುಗಳು ಜಾತ್ರೆಯಲ್ಲಿ ಸೇರಿದ್ದವು. ಇನ್ನು ರೈತರಿಂದ ವ್ಯಾಪಾರ ವಹಿವಾಟು ಜೋರಾಗಿ ನಡೆಯುತ್ತಿತ್ತು. ಇನ್ನು ಈ ಸಂದರ್ಭದಲ್ಲಿ ಶಾಸಕ ಬಿಎನ್ ರವಿಕುಮಾರ್, ರಾಜ್ಯದ ಆಹಾರ ಸಚಿವ ಕೆಎಚ್ ಮುನಿಯಪ್ಪ, ಸಮಾಜ ಸೇವಕ ಪುಟ್ಟು ಆಂಜಿನಪ್ಪ, ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ, ತಹಶೀಲ್ದಾರ್ ಬಿಎನ್ ಸ್ವಾಮಿ, ಗೌಡನಹಳ್ಳಿ ಮಂಜುನಾಥ್, ಸುನೀತಾ, ತಾದೂರು ರಘು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿವಿ ನಾರಾಯಣಸ್ವಾಮಿ, ಮಳಮಾಚನಹಳ್ಳಿ ಮುನಿರಾಜು, ಗೋವಿಂದಪ್ಪ, ಮದನ್, ಶ್ರೀನಿವಾಸ್ ಸೇರಿದಂತೆ ಇತರರು ಹಾಜರಿದ್ದರು.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಏನೀಗ ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿ ಸೇರಿರ್ತಕ್ಕಂಥ ರಾಮಲಿಂಗೇಶ್ವರ ಗ್ರಾಮದಲ್ಲಿ ರಾಮಲಿಂಗೇಶ್ವರ ಬೆಟ್ಟದಲ್ಲಿ ಇವತ್ತು ರಥೋತ್ಸವದ ಒಂದು ಪ್ರಯುಕ್ತವಾಗಿ ಈ ಒಂದು ಭಾಗದ ಎಲ್ಲ ಆ ಪರಮೇಶ್ವರನ ಭಕ್ತಾದಿಗಳು ಇವತ್ತು ರಥೋತ್ಸವಕ್ಕೆ ಪಾಲ್ಗೊಂಡಿದ್ದಾರೆ. ರಾಮಲಿಂಗೇಶ್ವರ ಸ್ವಾಮಿಯು ಈ ಕ್ಷೇತ್ರದ ಎಲ್ಲರನ್ನೂ ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಸ್ವಾಮಿಯಲ್ಲಿ ನಾನು ಸಂಕಲ್ಪವನ್ನು ಮಾಡ್ತಾ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸ್ವಾಭಿಮಾನರ ಮತದಾರರ ಒಂದು ಆಶೀರ್ವಾದದಿಂದ 2023 ವಿಧಾನಸಭಾ ಚುನಾವಣೆಯಲ್ಲಿ ನನ್ನನ್ನು ಆಯ್ಕೆ ಮಾಡಿ ಇವತ್ತು ಈ ಕ್ಷೇತ್ರದಲ್ಲಿರ್ತಕ್ಕಂಥ ಸಮಸ್ಯೆಗಳು, ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಇವತ್ತು ನನಗೆ ಅಧಿಕಾರ ಕೊಟ್ಟಿದ್ದಾರೆ. ಅದರ ಒಂದು ಮುಂದುವರೆದ ಭಾಗ ಈ ಒಂದು ರಾಮಲಿಂಗೇಶ್ವರ ಸನ್ನಿಧಿಯಲ್ಲಿ ಮೊದಲನೇ ಬಾರಿಗೆ ಇವತ್ತು ನಾನು ರಥೋತ್ಸವದ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಆ ಒಂದು ಸ್ವಾಮಿಯ ಒಂದು ಆಶೀರ್ವಾದದಿಂದ ಇವತ್ತೆಲ್ಲ ನಮ್ಮ ಮುಖಂಡರ ಒಂದು ಸಹಕಾರದಿಂದ ಈ ರಥೋತ್ಸವಕ್ಕೆ ನಾವು ಚಾಲನೆಯನ್ನು ಕೊಟ್ಟಿದ್ದೀರಿ. ಮುಂದೆ ಈ ಕ್ಷೇತ್ರಕ್ಕೆ ಒಳ್ಳೆಯದಾಗಬೇಕು, ಎಲ್ಲರೂ ನೆಮ್ಮದಿಯಿಂದ ಬದುಕಬೇಕು, ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಅಂತ ಸಂಕಲ್ಪದಿಂದ ಇವತ್ತು ನಮ್ಮ ಎಲ್ಲ ಮುಖಂಡರ ಒಂದು ಆಶೀರ್ವಾದದಿಂದ ಇವತ್ತು ಈ ಕ್ಷೇತ್ರದಲ್ಲಿ ಒಂದು ಅಧಿಕಾರವನ್ನು ನಡೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಮುಂದೆ ಈ ಕ್ಷೇತ್ರಕ್ಕೆ 100ಕ್ಕೆ 100ರಷ್ಟು ಒಳ್ಳೇದಾಗ್ತದೆ. ಆ ಭಗವಂತನು, ಪರಮೇಶ್ವರನು, ಶ್ರೀರಾಮಚಂದ್ರನು ಎಲ್ಲರನ್ನೂ ಕಾಪಾಡ್ತಾನಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಶೆಟ್ಟಹಳ್ಳಿ ಹೋಬಳಿಯ ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಒಂದು ಇಲ್ಲಿ ಬಶೆಟ್ಟಹಳ್ಳಿ ಇರ್ಬೋದು, ನಲ್ರಾಳಹಳ್ಳಿ ಮತ್ತು ಈ ಪಂಚಾಯಿತಿಗೆ ಸೇರಿದ ಎಲ್ಲ ಹಳ್ಳಿಗಳಲ್ಲೂ ಸಹ ಒಂದು ಸಂಭ್ರಮದ ವಾತಾವರಣ. ಪ್ರತಿ ವರ್ಷ ಸಂಕ್ರಾಂತಿ ಮುಗಿದ ದಿನಗಳಲ್ಲಿ ಇಲ್ಲಿ ಬ್ರಹ್ಮರಥೋತ್ಸವ ನಡೆಯುವಂಥದ್ದು. ಬ್ರಹ್ಮಲಿಂಗೇಶ್ವರ ಸ್ವಾಮಿ, ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇಲ್ಲಿ ಭಾಳ ಪುರಾತನ ಪ್ರಸಿದ್ಧವಾದಂಥ ದೇವಸ್ಥಾನ. ಭಾಳ ಅಚ್ಚುಕಟ್ಟಾಗಿ ಪ್ರತಿ ವರ್ಷದ ಎಲ್ಲ ಕೆಲಸಗಳನ್ನು ಸಹ ಪ್ರಾರಂಭ ಮಾಡೋದಕ್ಕೆ ಈ ಭಾಗದ ರೈತಾಪಿ ವರ್ಗ ಎಲ್ಲ ಜನಗಳು ಬಂದು ದೇವರ ಆಶೀರ್ವಾದ ಪಡ್ಕೊಂಡು ಪೂಜೆ ಮಾಡಿ ಮುಂದಿನ ವರ್ಷಾಚರಣೆ ಮಾಡೋದಕ್ಕೆ ಇಲ್ಲಿನ ಒಂದು ಪದ್ಧತಿ. ಆ ನಿಟ್ಟಿನಲ್ಲಿ ಇವತ್ತು ಸಹ ರಾಮಲಿಂಗೇಶ್ವರನ ಬೆಟ್ಟದಲ್ಲಿ ಒಂದು ಜಾತ್ರಾ ಮಹೋತ್ಸವ ನಡೀತಾ ಇರೋಂಥದ್ದು. ವಿಶೇಷ ಈ ವರ್ಷ ಏನಪ್ಪ ಅಂದರೆ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ವರ್ಷ ವರ್ಷನೂ ಸೇರೋಂಥದ್ದು. ಮತ್ತು ಇಲ್ಲಿ ಮದುವೆ ಕಾರ್ಯಗಳು ಸಹ ಎಲ್ಲನೂ ಆಗ್ತಾ ಇರ್ತದೆ. ಆ ನಿಟ್ಟಿನಲ್ಲಿ ಇಲ್ಲಿನ ಏನು ಈ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಏನಿದೆ, ಆ ಸಮಿತಿಯ ಎಲ್ಲ ಸದಸ್ಯರುಗಳು ಮತ್ತು ನಮ್ಮ ಈ ಪಂಚಾಯಿತಿಯ ಮುಖಂಡರುಗಳು, ನಮ್ಮ ಮಂಜು ಮತ್ತು ಇವರ ಆಂಜನಪ್ಪ ಅವರು, ಇನ್ನು ಬಶೆಟ್ಟಹಳ್ಳಿ ಪಂಚಾಯಿತಿ ಎಲ್ಲ ಮುಖಂಡರುಗಳು ಸಹ ನಮಗೆ ಇಲ್ಲೊಂದು ಊಟದ ಕೊಠಡಿ ನಿರ್ಮಾಣ ಮಾಡಿಕೊಡಿ, ಅದು ಕಾಯಂ ಆಗಿರ್ತದೆ. ಬಡವರು ಎಲ್ಲ ಮದುವೆ ಮಾಡ್ಕೊಂಡಾಗ ಇಲ್ಲ ಊಟದ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೂ ಸಹ ಅಡುಗೆ ಮಾಡ್ಕೊಳ್ಳೋದಕ್ಕೆ, ಬಡಿಸೋದಕ್ಕೆಲ್ಲ ವ್ಯವಸ್ಥೆ ಚೆನ್ನಾಗಿರ್ತದೆ ಅಂತೇಳಿ ಒಂದು ಮನವಿನ ಮಾಡ್ಕೊಂಡಿದ್ರು. ಅದರ ಭಾಗವಾಗಿ ಅವರೆಲ್ಲರ ಸಹಕಾರದಿಂದ ಇಲ್ಲಿ ಒಂದು ಸುಸಜ್ಜಿತವಾದಂಥ ಒಂದು ಶೆಡ್ಡನ್ನು ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಸಮರ್ಪಣೆ ಮಾಡ್ತಾ ಇರೋಂಥದ್ದು ಸಹ ನನ್ನ ಸೌಭಾಗ್ಯ ಅಂತ ತಿಳ್ಕೊಂಡು ಆ ಕ್ಷಣ ನಾವು ಇವತ್ತು ನೆರವೇರಿಸಿರೋಂಥದ್ದು ಭಾಳ ಸಂತೋಷ ಆಗ್ತಾಯಿದೆ. ಆ ಭಗವಂತನ ಕೃಪೆ, ಅವನ ಆಶೀರ್ವಾದದಿಂದ ಒಂದಷ್ಟು ಸಾರ್ವಜನಿಕರಿಗೆ ಕೆಲಸ ಮಾಡೋಂಥ ಶಕ್ತಿ ನಮ್ಮಲ್ಲಿ ಇರೋಂಥದ್ದು, ಮುಂದೆ ಅದನ್ನು ಮುಂದುವರ್ಸ್ಕೊಂಡು ಹೋಗೋಂಥದ್ದು ಅದು ನಮ್ಮ ಜವಾಬ್ದಾರಿ. ಹಾಗಾಗಿ ರಾಮಲಿಂಗೇಶ್ವರ ಸ್ವಾಮಿ ಎಲ್ರಿಗೂ ಸಹ ಈ ಭಾಗದ ಜನತೆಗೆ ಆಶೀರ್ವದಿಸಲಿ, ಒಳ್ಳೇದು ಮಾಡಲಿ ಅಂತೇಳಿ ನಾನು ಮತ್ತೊಮ್ಮೆ ಎಲ್ರಿಗೂ ಶುಭ ಹಾರೈಸ್ತೀನಿ.
ರಾಮಲಿಂಗೇಶ್ವರ ದೇವಸ್ಥಾನ ಅತಿ ಪ್ರಸಿದ್ಧವಾದಂತಹದ್ದು ಶಿಡ್ಲಘಟ್ಟ ತಾಲೂಕಿನಲ್ಲಿ. ನೂರಾರು ವರ್ಷಗಳಿಂದ ಇಲ್ಲಿ ಜಾತ್ರೆ ನಡೀತದೆ. ಶ್ರೀರಾಮಚಂದ್ರನು ಇಲ್ಲಿ ಸ್ಪರ್ಶ ಆಗಿರೋದು ಪ್ರತೀಕ ಇದೆ ಮತ್ತು ನೂರಾರು ವರ್ಷದಿಂದ ಜಾತ್ರೆ ನಡೀತಾ ಇದೆ, ದನಗಳ ಜಾತ್ರೆ ನಡೀತದೆ. ಇಲ್ಲಿ ಇನ್ನೂ ಕೆಲವು ಸೌಲಭ್ಯಗಳಾಗಬೇಕಾಗಿದೆ. ಇಲ್ಲಿನ ಶಾಸಕರು, ನಾವು ಎಲ್ಲ ಒಟ್ಟಿಗೆ ಸೇರಿ, ದಾನಿಗಳಾದಂಥ ರಾಜೀವ್ ಗೌಡರು, ನಾವೆಲ್ಲ ಒಟ್ಟಿಗೆ ಸೇರಿ ಇಲ್ಲಿನ ಸರ್ವತೋಮುಖ ಅಭಿವೃದ್ಧಿಗೆ ನಾವು ಇಲ್ಲಿ ದುಡಿತೀವಿ. ಈ ತಾಲೂಕಿನ ಜನ ನನಗೆ ಆಶೀರ್ವಾದ ಮಾಡಿದರು. ಅದೇ ರೀತಿ ರಾಜೀವ್ ಗೌಡರು ಅತಿ ಹೆಚ್ಚಿನ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಈ ಟ್ರಸ್ಟಿನ ಮುಖಂಡರನ್ನ ಸಂಪರ್ಕ ಮಾಡಿ ಅವರು ಕೆಲವು ಡಿಮ್ಯಾಂಡ್ಸ್ ಇಟ್ಟಿದ್ದಾರೆ. ರಸ್ತೆ ಆಗಬೇಕು, ಸಮುದಾಯ ಭವನ ಆಗಬೇಕು, ಇಲ್ಲಿ ಮದುವೆಗಳೆಲ್ಲ ಆಗಬೇಕಾದ್ರೆ ಇವೆಲ್ಲ ಸೌಲಭ್ಯಗಳು ಬೇಕು ಅಂತ ಹೇಳಿದ್ದಾರೆ. ಅವೆಲ್ಲವನ್ನ ಕಾಣುವುದಕ್ಕೆ ಆ ರಾಮಲಿಂಗೇಶ್ವರ ದೇವರನ್ನ ಪ್ರಾರ್ಥನೆ ಮಾಡ್ತೀವಿ, ನಮಗೆ ಆ ಶಕ್ತಿ ಕೊಡಲಿ ಅಂತ. ಇವತ್ತು ಈ ರಥೋತ್ಸವದಲ್ಲಿ ನಾವು ಭಾಗವಹಿಸಿದ್ದು ಬಹಳ ಸಂತೋಷ ಆಗಿದೆ. ಆ ದೇವರ ಆಶೀರ್ವಾದ, ಮಳೆ ಬೆಳೆ ಎಲ್ಲ ಚೆನ್ನಾಗಿ ವರ್ಷ ಆಗಿ ಜನ ಸಮೃದ್ಧಿಯಾಗಿರಲಿ, ಎಲ್ಲರೂ ಅಣ್ಣ ತಮ್ಮಂದಿರಾಗಿ ಬಾಳಿ ಬದುಕುವಂಥ ವ್ಯವಸ್ಥೆ ಆಗಲಿ ಅಂತ ಆ ರಾಮಲಿಂಗೇಶ್ವರ ದೇವರನ್ನ ಪ್ರಾರ್ಥನೆ ಮಾಡ್ತೀವಿ.
ರಾಮಲಿಂಗೇಶ್ವರ ಸ್ವಾಮಿ ಬೆಟ್ಟಕ್ಕೆ ಇವತ್ತು ಜಾತ್ರಾ ಮಹೋತ್ಸವ ಇದೆ. ಅದಕ್ಕೆ ನಮ್ಮ ರಾಜಕೀಯ ಗುರುಗಳು ಗಾಡ್ ಫಾದರ್ ಆದ ಕೆ.ಎಸ್. ಮುನಿಯಪ್ಪ ಅವರು ಬಂದಿದ್ದಾರೆ ಕುಟುಂಬ ಸಮೇತವಾಗಿ. ಇವತ್ತು ಈ ಭಾಗದಲ್ಲಿ ಇಲ್ಲಿ ಟ್ರಸ್ಟಿಗಳು ಕೂಡ ಲಾಸ್ಟ್ ಟೈಮ್ ಕಳೆದ ಬಾರಿ ಬಂದಾಗ ಇಲ್ಲಿ ಒಂದಷ್ಟು ಕುಂದು ಕೊರತೆಗಳಿದೆ, ರೋಡ್ ವ್ಯವಸ್ಥೆ ಇರ್ಬೋದು, ಸಮುದಾಯದ ಭವನದ ವ್ಯವಸ್ಥೆ ಇರ್ಬೋದು ಅಂತೆಲ್ಲ ಕೊರತೆಗಳು ಹೇಳಿದ್ರು. ನಾನು ಅಣ್ಣವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ದೆ, ಅಣ್ಣ ಈ ತರ ಇದೆ ಅಂತ. ಅಣ್ಣವರು ಹೇಳ್ತಿದ್ರು, ನಾವೆಲ್ಲ ಈ ಕಡೆ ಚಿಕ್ಕಂದ್ರಿಂದನೂ ಓಡಾಡಿರುವಂತಹ ಜಾಗಗಳಿದೆಲ್ಲ ತುಂಬಾ ಮಹತ್ವ ಇರುವಂತಹ ಜಾಗ ಇದು, ಇದಕ್ಕೇನಾದ್ರು ಮಾಡ್ಲೇಬೇಕು, ಮಾಡೋಣ ಅಂತ ಕೂಡ ಅಣ್ಣ ಮಾತು ಕೊಟ್ಟರು. ಅದೇ ರೀತಿ ಇವತ್ತು ಅಧಿಕಾರಿಗಳನ್ನ ಕೂಡ ಕರೆಸಿದ್ದಾರೆ. ಇಲ್ಲಿ ರೋಡಿನ ವ್ಯವಸ್ಥೆ, ಸಮುದಾಯದ ಭವನದ್ದು ಎಲ್ಲವನ್ನೂ ಕೂಡ ಮುಂದಿನ ಒಂದು ಏನು ರಥೋತ್ಸವ ಇರುತ್ತೆ ಅಷ್ಟರೊಳಗಡೆ ಖಂಡಿತ ಮಾಡಿಸ್ಕೊಡ್ತಾರೆ, ಖಂಡಿತ ಹಾಗೆ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಆ ಭಗವಂತ ಆ ಶಕ್ತಿ, ಕೆಲಸ ಮಾಡುವಂತ ಶಕ್ತಿ ಕೊಡ್ಲಿ. ಮುಂದಿನ ದಿನಗಳಲ್ಲಿ ನಮಗೂ ಇಲ್ಲಿ ಸೇವೆ ಮಾಡುವಂತ ಇನ್ನಷ್ಟು ಮತ್ತಷ್ಟು ಅವಕಾಶಗಳನ್ನ ಭಗವಂತ ಮಾಡ್ಕೊಡ್ಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಿದ್ದೀನಿ. ಸಮಸ್ತ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ.
ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ತೆ.
ಹಳ್ಳಿಯಲ್ಲಿ ರಾಮಲಿಂಗೇಶ್ವರ ಬೆಟ್ಟದಲ್ಲಿ ಬ್ರಹ್ಮೋತ್ಸವ ಥರ ರಥೋತ್ಸವ ಬಹಳ ಅದ್ಧೂರಿಯಿಂದ ಆಗಿದೆ. ಅದು ಇಲ್ಲಿರುವಂತಹ ನಮ್ಮ ಟ್ರಸ್ಟ್ ಮೆಂಬರ್ಸ್ಗಳಿಂದ ಪ್ಲಸ್ಸು ಈ ದೇವಸ್ಥಾನದ ಬಗ್ಗೆ ಹೇಳೋದಾದರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ, 1500 ವರ್ಷಗಳಿಂದನೇ ಚಾಲುಕ್ಯರು ಕಟ್ಟಿರುವಂತಹ ದೇವಸ್ಥಾನ ಇದು. ತುಂಬ ಪವರ್ಫುಲ್ ದೇವಸ್ಥಾನನೂ ಆಗಿದೆ. ಅದ್ರ ಜೊತೆಗೆ ಪ್ರತಿ ವರ್ಷ ಇಲ್ಲಿ ಈ ರಥೋತ್ಸವ ನಡೆಸ್ಕೊಂಡು ಬರ್ತಾ ಇದ್ದೀರಿ. ಎಲ್ಲರೂ ಸೇರಿ ನಮ್ಮ ಟ್ರಸ್ಟ್ ಮೆಂಬರ್ಗಳಾಗ್ಬೋದು, ನಮ್ಮ ಸುತ್ತ 16 ಹಳ್ಳಿ ಇರುವಂತಹ ಗ್ರಾಮಸ್ಥರುಗಳು, ಮುಖ್ಯಸ್ಥರುಗಳು ಎಲ್ಲರೂ ಸೇರಿ ಅದ್ರ ಜೊತೆಗೆ ಲೀಡರ್ಸ್ಗಳಾದಂತಹ ಯಾರು ಇವಾಗ ಬಂದು ಇಲ್ಲಿ ರಥೋತ್ಸವನ ಚಾಲನೆ ಮಾಡಿದ್ರು ಎಲ್ಲ ಲೀಡ್ರುಗಳಿಗೂ ಮತ್ತು ಬಂದಿದ್ದಂತಹ ಮಿನಿಸ್ಟರ್ ಆದಂಥ KH Muniyappa ಅವ್ರಿಗೆ ಎಲ್ರಿಗೂ ನಾನು ಧನ್ಯವಾದಗಳನ್ನ ಫಸ್ಟು ತಿಳಿಸ್ತೀನಿ. ಮತ್ತು ಪುಟ್ಟಾಂಜಿನಪ್ಪ ಅವರು ಈಗ ತಾನೇ ಒಂದು ಅಡುಗೆ ಕೋಣೆನ ಉದ್ಘಾಟನೆ ಮಾಡಿಕೊಟ್ರು. ನಾವು ಕೇಳಿದ್ರಿ ಏನಾದರೂ ಮಾಡಿಕೊಡಿ ಅಂತ, ಏನು ಬೇಕಾದರೂ ಕೇಳ್ರಿ ಅಕ್ಕ ನಾವು ಮಾಡಿಕೊಡ್ತೀನಿ ಅಂತ ಹೇಳಿದರು. ನಮಗೆ ಅಲ್ಲಿ ಅಡುಗೆ ಕೋಣೆ ಬೇಕಾಗಿತ್ತು, ಮಾಡಿಕೊಟ್ರು. ಅದು ಉದ್ಘಾಟನೆಯೂ ಆಯಿತು. ಮತ್ತು ಪ್ರತಿಯೊಬ್ಬ ಬಂದಿರೋಂಥ ಲೀಡ್ರುಗಳು ತಮ್ಮ ಶಕ್ತಿ ಮೀರಿ ಇಲ್ಲಿ ಮಾಡೋದಕ್ಕೆ ರೆಡಿ ಇದ್ದಾರೆ, ಮಾಡಿಕೊಡ್ತಾರೆ. ಇನ್ನೂ ಈ ದೇವಸ್ಥಾನ ಇನ್ನೂ ಇಂಪ್ರೂವ್ ಆಗಲಿ, ಪ್ರತಿ ವರ್ಷವೂ ಹೀಗೆ ಇಂಪ್ರೂವ್ ಆಗ್ತಾ ಇರಲಿ, ಆ ದೇವರು ಎಲ್ಲ ಕಾರ್ಯಗಳು ಬೇಕಾಗಿರೋಂಥ ಮಾಡಿಸ್ಕೊತಾ ಇರಲಿ, ಆ ದೇವರ ಆಶೀರ್ವಾದ ಎಲ್ಲರಿಗೂ ಇರಲಿ, ಎಲ್ರಿಗೂ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಲ ಕಾಲಕ್ಕೆ ಮಳೆ ಆಗಿ ಬೆಳೆ ಆಗಿ ಎಲ್ಲರೂ ಸಂತೋಷವಾಗಿರಲಿ ಅಂತ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ಎಲ್ರಿಗೂ ಒಳ್ಳೇದಾಗಲಿ, ಒಳ್ಳೇದಾಗುತ್ತೆ ಅಂತ.
ದನಗಳು ತಗೊಂಬ ಹಿಂಗ ಹಿಂಗ ವಾ.
సరిపోతావు అట్లా అట్లే.
ಹಾಕಮಣ್ಣ.